Maanini YouTube ಚಾನೆಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಎಚ್ ಶ್ರೀಧರ್ ರಾವ್ರವರು ಬರೆದಿರುವ ಎಪ್ಪತ್ತರಲ್ಲಿ ಇಪ್ಪತ್ತರ ಕಥೆಗಳು ಈ ಕಥಾಸಂಕಲನದಿಂದ ಆಯ್ದುಕೊಂಡಿರುವ ಕತೆ ಪ್ರೆಸಿಡೆಂಟ್ ಸಿದ್ದ. ಕಥೆಯ ಶೀರ್ಷಿಕೆ ಪ್ರೆಸಿಡೆಂಟ್ ಸಿದ್ದ. ದಲಿತರ ಹಟ್ಟಿಯಲ್ಲಿ ಹುಟ್ಟಿದ ಸಿದ್ದ ಆ ಪಟ್ಟಣದ ಪ್ರಥಮ ಪ್ರಜೆ ಆದನೆಂದರೆ ಪ್ರಜಾಪ್ರಭುತ್ವದ ಹಿರಿಮೆಯ ಬಗ್ಗೆ ಹೆಮ್ಮೆ ಎನಿಸದೇ ಇರುತ್ತದೆಯೇ? ಬಲು ಒಳ್ಳೆ ಮುಹೂರ್ತದಾಗೆ ಹುಟ್ಟಿದವನೇ ಬಡ್ಡಿ ಹೈದ ಎಂದುಕೊಂಡರು ಸುತ್ತಮುತ್ತಲಿನ ಹಟ್ಟಿ ಜನ. ಕೆಲ ಎಡಬಿಡಂಗಿ ಜನ ಅನ್ನೋದೇ ಬೇರೆ. ಅದೆಲ್ಲ ಆ ಅಯ್ಯನವರ ಕೃಪಾಕಟಾಕ್ಷ. ಎಷ್ಟಾದರೂ ಆ ವಯ್ಯನ ತಳಿ ಅಲ್ವೇ? ಇದೇನು ಶಾಶ್ವತನ? ಕೊಡುವ ಶಿವ ಕೈ ಬಿಚ್ಚಿ ಕೊಟ್ಟವನೇ, ಮಜಾ ಅನುಭವಿಸಿಬಿಡ್ಲಿ, ಎಷ್ಟು ದಿನಾನೋ ಈ ವೈಭೋಗ ಎನ್ನುವ ಕೆಲವು ಶ್ರೀ ಸಾಮಾನ್ಯ ಮಂದಿ. Very lucky guy, really great, ಎಲ್ಲಿಂದ ಎಲ್ಲಿಗೆ ಎಂದು ಮೂಗಿನ ಮೇಲೆ ಬೆರಳಿಟ್ಟ ವಿದ್ಯಾವಂತ ಜನ. ಅದಕ್ಕೆ ಶರಣರು ಹೇಳಿದ್ದು ಅವರವರ ಭಕುತಿಗೆ ಅವರವರ ಭಾವಕ್ಕೆ, ಇದಕ್ಕೆ ಹೊರತೇನೂ ಅಲ್ಲವಲ್ಲ ನಮ್ಮ ಸಿದ್ಧ. ಸಿದ್ಧನ ಅಪ್ಪ ದ್ಯಾವ ಅಯ್ಯನವರ ಮನೆ ಕೆಲಸದಾಳುಗಳಲ್ಲಿ ಬಹಳ ನಂಬಿಕಸ್ಥ. ಐನೋರ ವಿಶ್ವಾಸಕ್ಕೆ ಪಾತ್ರನಾದ ದ್ಯಾವನಿಗೆ ಕೆಲಸಕ್ಕೆ ಹೊತ್ತುಗೊತ್ತೇ ಇರಲಿಲ್ಲ. ಅವನಿಗೆ ಐನವರ ಸೇವೆ ಅಂದರೆ ಜನಾರ್ದನ ಸೇವೆ, ದೇವರ ಸೇವೆ ಎಂದುಕೊಂಡಿದ್ದ. ದ್ಯಾವನ ಹೆಂಡತಿ ನಿಂಗಿಯು ಅಮ್ಮೋರ ಮನೆ ಕಸ ಮುಸ್ರೆ ಗುಡಿಸೋದು ಸಾರಿಸೋದು ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಿದ್ಲು. ಕಂಚಿನ ಗೊಂಬೆ ಮೈಮಾಟದ ನಿಂಗಿ ಯೌವನದಲ್ಲಿ ಬಲು ಆಕರ್ಷಕಳಾಗಿದ್ದರೂ ಜನ ಆಡಿಕೊಳ್ಳುವಂತಹ ನೀಚ ಕೆಲಸಕ್ಕೆ ಎಂದೂ ಇಳಿದಿರಲಿಲ್ಲ. ಹಾಗೇನೇ ಐನವರ ಕಚ್ಚೆ ಎಂದೂ ಹರಕಾಗಿರಲಿಲ್ಲ. ಏನೋ ಸಿದ್ಧನ ಅದೃಷ್ಟ ಚೆನ್ನಾಗಿತ್ತು. ಅವನನ್ನು ನೋಡಿದರೆ ಐನೋರಿಗೆ ಬಲು ಪ್ರೀತಿ. ಐನವರ ಮಗ ಎರಡು ವರ್ಷದವನಿದ್ದಾಗ ಆಕಸ್ಮಿಕವಾಗಿ ಸತ್ತ ದಿನವೇ ಸಿದ್ಧ ಹುಟ್ಟಿದ್ದ. ಐನೋರಿಗೆ ಏನೋ ಒಂದು ನಂಬಿಕೆ, ತನ್ನ ಮಗನೇ ಸಿದ್ಧನ ರೂಪದಲ್ಲಿ ಹುಟ್ಟಿದ್ದಾನೆ ಎಂದು. ಸಿದ್ಧನಿಗೆ ನಾಲ್ಕು ವರ್ಷ ಆಗುತ್ತಿರುವಾಗಲೇ ಅಯ್ಯನವರು ಸಿದ್ಧ ನಮ್ಮಲ್ಲೇ ಇರಲಿ ಎಂದಾಗ ದ್ಯಾವ ತಾನೇ ಏನು ಹೇಳಲು ಸಾಧ್ಯ, ಆಗಲಿ ಅಯ್ಯ ಅಂದ. ನಿಂಗಿ ಮಾತ್ರ ಒಂದೆರಡು ದಿನ ಮುಸುಮುಸು ಅಳ್ತಿದ್ಲು. ದ್ಯಾವನೇ ನಿಂಗಿಗೆ ಸಮಾಧಾನ ಮಾಡಿದ. ಸಿದ್ಧ ನಮ್ಮೆದುರೇ ಇರಲ್ವೇನು? ಆ ದ್ಯಾವರು ಈ ಐನೋರಿಗೆ ಈ ಬುದ್ಧಿ ಕೊಟ್ಟಿದ್ದು ಸಿದ್ಧನ ಅದೃಷ್ಟ ಅಲ್ವೇನು? ಎಲ್ಲರೂ ವೈನಾಗಿರಲಿ ಬಿಡು. ಈ ಅಮೂಲ್ಯ ಅವಕಾಶ ಸಿದ್ಧನ ಜೀವನ ಪಥವನ್ನೇ ಬದಲಾಯಿಸಿತು. ಸಂಸ್ಕಾರವಂತ ನಿಷ್ಠಾವಂತ ಅಯ್ಯನವರ ವಾತ್ಸಲ್ಯ ಸಿದ್ಧನ ಮೇಲೆ ಅಪರಿಮಿತವಾಗಿತ್ತು. ಸಿದ್ಧನಿಗೆ ಅವರ ಪ್ರತಿ ನಡೆಯೂ ಆದರ್ಶಪ್ರಾಯವಾಗಿತ್ತು. ಸಿದ್ಧ ಅವರ ಶರಣತನ, ಬುದ್ಧಿವಂತಿಕೆ, ಸಾಮಾಜಿಕ ಕಳಕಳಿಯನ್ನು ಮೈದುಂಬಿಸಿಕೊಂಡ.
ಅದೇ ರೀತಿ ಅಮ್ಮನವರ ಕರುಣಾಮಯಿ ಹೃದಯ, ದೈವಭಕ್ತಿ, ಅತಿಥಿ ಸತ್ಕಾರ ಇವೆಲ್ಲವೂ ತನಗರಿವಿಲ್ಲದಂತೆಯೇ ಸಿದ್ದನನ್ನು ಒಬ್ಬ ಸಂಸ್ಕಾರವಂತ ಪ್ರಜ್ಞಾವಂತ ಮನುಷ್ಯನನ್ನಾಗಿಸಿತ್ತು. ಹದಿನೈದು ವರ್ಷಗಳ ಅವನ ಅಲ್ಲಿಯ ವಾಸ್ತವ್ಯ ಹಾಗೂ ವಿದ್ಯಾಭ್ಯಾಸ ಸಿದ್ದನನ್ನು ಆದರ್ಶ ಯುವಕನನ್ನಾಗಿ ಮಾರ್ಪಡಿಸಿತ್ತು. ಇಪ್ಪತ್ತನೇ ವರ್ಷಕ್ಕೆ ಅಯ್ಯನವರ ಮನೆಯಿಂದ ಹೊರಬಿದ್ದ ಸಿದ್ದ ಅಯ್ಯನವರು ಶಿವೈಕ್ಯರಾದ ಮೇಲೆ ಭಾರವಾದ ಹೃದಯದಿಂದ ಮಹಲಿನಿಂದ ಗುಡಿಸಲಿಗೆ ಬಂದ ಸಿದ್ದನಿಗೆ ತನ್ನ ಹಟ್ಟಿಯಲ್ಲಿ ಕೆಲದಿನ ಮುಜುಗರ ಎನಿಸಿದರೂ ಅದರಲ್ಲಿಯೇ ಸಂತೃಪ್ತಿಯನ್ನು ಕಂಡುಕೊಳ್ಳಲಾರಂಭಿಸಿದ. ಅಯ್ಯನವರ ಆಶೀರ್ವಾದದಿಂದ ದಿನದಿನಕ್ಕೂ ಜನಾನುರಾಗಿಯಾಗಲಾರಂಭಿಸಿದ. ಹಟ್ಟಿಯ ಜನರು ಅವನಲ್ಲಿ ತಮ್ಮ ಮುಖಂಡನನ್ನು ಕಾಣಲಾರಂಭಿಸಿದರು. ಆದರ್ಶ ಯುವಕನಿಂದ ಬದಲಾವಣೆಗಳನ್ನು ಆಶಿಸಿದರು. ಹೆಸರಿಲ್ಲದಿದ್ದ ಅವರ ಕೇರಿ ಗಾಂಧಿನಗರವಾಯಿತು. ಒಂದು ಭುವನೇಶ್ವರಿ ಕನ್ನಡ ಸಂಘದ ಆರಂಭವಾಯಿತು. ಒಂದು ಕಲಿಕಾ ಕೇಂದ್ರ, ಯೋಗ ಶಿಕ್ಷಣ ಕೇಂದ್ರ, ಯುವಕರ ವಾಲಿಬಾಲ್ ತಂಡ, ಹುಡುಗರ ಕ್ರಿಕೆಟ್ ತಂಡ, ಸಾಮೂಹಿಕ ಟಿವಿ ಕೇಂದ್ರ, ಹೀಗೆ ಹತ್ತು ಹಲವಾರು ಅಭಿವೃದ್ಧಿ ಮಾರ್ಪಾಟುಗಳಾಯಿತು. ಇವುಗಳಲ್ಲೆಲ್ಲ ಸಿದ್ದನ ಸಲಹೆ, ಪರಿಶ್ರಮ, ಪವಾಡ ಸದೃಶ ಜಾಣ್ಮೆ ಅನುಭವ ವೇದ್ಯವಾಗಿತ್ತು. ಒಟ್ಟಿನಲ್ಲಿ ಸಿದ್ದ ಒಬ್ಬ ಜನಾನುರಾಗಿ ಸಿದ್ದಪ್ಪನಾದಾಗ ಆ ಹಟ್ಟಿ ಒಂದು ಕಾಲೋನಿಯಾಯಿತು. ಆಗ ಆ ಪಟ್ಟಣದ ಮುಖಂಡರ ದೃಷ್ಟಿ ಗಾಂಧಿನಗರದ ಮೇಲೆ ಬೀಳಲಾರಂಭಿಸಿತು. ಯಾರಿವ ಸಿದ್ದ ಎಂದು ಹುಬ್ಬೇರಿಸುತ್ತಿದ್ದ ಮುಖಂಡರು ಸಿದ್ದ ನಮ್ಮ ಹುಡುಗ ಎಂಬ ಪ್ರಶಂಸೆಗೆ ಆರಂಭಿಸಿದರು. ಅಷ್ಟರಲ್ಲಿ ಪಟ್ಟಣ ನಗರಸಭೆ ಚುನಾವಣೆ ಘೋಷಣೆಯಾಯಿತು. ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯ ಹಿನ್ನೆಲೆಯ ಭಾರೀ ಕುಳಗಳನ್ನು ಆರಿಸಿ ನಾಮಪತ್ರಗಳನ್ನು ಸಲ್ಲಿಸಿದರು. ಆದರೆ ಗಾಂಧಿನಗರದ ಯುವಕರ ತಂಡ ಸಿದ್ದನ ಬೆನ್ನು ಹತ್ತಿದರು. ಸಿದ್ದಣ್ಣ, ನೀನಾಗಲೇಬೇಕು ಕೌನ್ಸಿಲರ್ ಎಂದು. ಸಿದ್ದನಿಗೆ ರಾಜಕೀಯದಲ್ಲಿ ಆಸಕ್ತಿ ಇರಲಿಲ್ವಾದರೂ ಅವರುಗಳ ಪ್ರೀತಿ ವಿಶ್ವಾಸದ ಮುಂದೆ ಇಲ್ಲ ಎನ್ನುವುದು ಆಗದೆ ಒಪ್ಪಿಕೊಳ್ಳಲೇಬೇಕಾಯಿತು. ಸರಳವಾಗಿ ಕೆಲವು ಸ್ನೇಹಿತರೊಡಗೂಡಿ ನಾಮಪತ್ರ ಸಲ್ಲಿಸಿ ಬಂದ ಸಿದ್ದ ಮನೆ ಮನೆಗೆ ಹೋಗಿ ಓಟು ಕೇಳುವುದನ್ನು ಬಿಟ್ಟರೆ ಬೇರೇನೂ ಖರ್ಚು ಮಾಡಲಾರೆನೆಂದ. ಸ್ನೇಹಿತರು ಅವನ ಮಾತಿಗೆ ಸೈ ಎಂದರು. ಇದೇ ಸಮಯದಲ್ಲಿ ಗಾಂಧಿನಗರದಿಂದ ಸ್ಪರ್ಧಿಸಿದ್ದ ಇನ್ನೊಬ್ಬ ಸ್ಪರ್ಧಿ ರೌಡಿ ರಂಗನ ನಾಮಪತ್ರವನ್ನು ಹಿರಿಯ ಪುಡಾರಿಗಳು ಜಾಣ್ಮೆಯಿಂದ ತಿರಸ್ಕರಿಸುವಂತೆ ರಾಜಕೀಯ ಮಾಡಿದಾಗ ಚುನಾವಣೆ ಕಣದಲ್ಲಿ ಸಿದ್ದ ಅವಿರೋಧವಾಗಿ ಚುನಾಯಿಸಲ್ಪಟ್ಟು ಕೌನ್ಸಿಲರ್ ಸಿದ್ದಪ್ಪರಾದರು. ಆರಿಸಿ ಬಂದ ಹದಿನೈದು ಪ್ರತಿನಿಧಿಗಳಲ್ಲಿ ಪುರಸಭಾ ಅಧ್ಯಕ್ಷರು ಯಾರಾಗಬೇಕು ಎಂಬ ಜಿಜ್ಞಾಸೆ ಬಹಳ ಸೂಕ್ಷ್ಮವಾಗಿತ್ತು, ಕಠಿಣವಾಗಿತ್ತು ಹಾಗೂ ಜಟಿಲವಾಗಿತ್ತು. ಏಕೆಂದರೆ ರಾಷ್ಟ್ರೀಯ ಪಕ್ಷದ ಏಳು, ಇನ್ನೊಂದು ರಾಜ್ಯ ಪಕ್ಷದ ಏಳು ಉಮೇದುವಾರರು ಆರಿಸಿ ಬಂದಿದ್ದರು. ಸಿದ್ದಪ್ಪನವರು ಮಾತ್ರ ಯಾವ ಪಕ್ಷದ ಜೊತೆಯಲ್ಲಿಯೂ ಗುರುತಿಸಿಕೊಂಡಿರಲಿಲ್ಲ.
ಎರಡೂ ಪಕ್ಷಗಳ ಸದಸ್ಯರು ಅಧ್ಯಕ್ಷರ ಪದವಿಗಾಗಿ ಕೈಕೈ ಮಿಲಾಯಿಸಿಕೊಂಡು ಇಬ್ಬರು ಸದಸ್ಯರು ಆಸ್ಪತ್ರೆ ಸೇರಬೇಕಾಗಿ ಬಂದಿತ್ತು. ಈ ರಂಪಾಟವನ್ನು ನೋಡಿದ ಕ್ಷೇತ್ರದ ಶಾಸಕರು ರಾಜಕೀಯ ದಾಳವನ್ನು ಬಲು ಜಾಣ್ಮೆಯಿಂದ ಉರುಳಿಸಿದರು. ಸ್ವತಂತ್ರ ಅಭ್ಯರ್ಥಿಯಾಗಿದ್ದ ಸಿದ್ದಪ್ಪನವರಿಗೆ ಅಧ್ಯಕ್ಷಗಿರಿಗೆ ಏರಿಸುವುದಾಗಿ ತೀರ್ಮಾನಿಸಿ ಒಂದೇ ಕಲ್ಲಿನಿಂದ ಎರಡು ಹಕ್ಕಿಗಳನ್ನು ಹೊಡೆಯುವ ಕೆಲಸ ಮಾಡಿದರು. ಸಿದ್ದಪ್ಪ ಹಿಂದುಳಿದ ಪಂಗಡಕ್ಕೆ ಸೇರಿದವನು. ಇದರಿಂದಾಗಿ ತಮ್ಮ ಪಕ್ಷಕ್ಕೆ ಬಲ, ತನ್ನ ಎದುರಾಳಿ ಕೋಮಿನ ಅಹಂಕಾರ ಮುರಿದಂತೆಯೂ ಆಯ್ತೆಂದು. ಪ್ರೆಸಿಡೆಂಟ್ ಪಟ್ಟ ಕನಸಿನಲ್ಲಿಯೂ ಬಯಸದ ಸಿದ್ದಪ್ಪ ಇದರಿಂದ ದಿಗಿಲುಗೊಂಡ. ಶಾಸಕರೇ ಧೈರ್ಯ ತುಂಬಿದರು. ತಮ್ಮ ಪಕ್ಷದ ಅಭ್ಯರ್ಥಿಗಳಿಗೂ ಕೂಡ ಸಹಕರಿಸುವಂತೆ ಕಿವಿಮಾತು ಹೇಳಿದರು. ಸಿದ್ದಪ್ಪನವರಿಗೆ ತನ್ನ ಅಭಯ ಹಸ್ತವನ್ನು ನೀಡಿ ಶುಭಾಶಯಗಳನ್ನು ಹೇಳಿದಾಗ ಸಿದ್ದಪ್ಪನವರು ಪ್ರೆಸಿಡೆಂಟಾಗಿ ನಗರದ ಪ್ರಥಮ ಪ್ರಜೆ ಎನಿಸಿಕೊಂಡರು. ಆದರೂ ಸಿದ್ದನಿಗೆ ಐನವರು ಆಗಾಗ ಹೇಳುತ್ತಿದ್ದ ಬಸವಣ್ಣನವರ ಒಂದು ಮಾತು ನೆನಪಾಗುತ್ತಲೇ ಇತ್ತು. ಜ್ಞಾನದಿಂದ ಅಧಿಕಾರ ಸಿಗಬಹುದು, ಆದರೆ ಗೌರವ ಸಿಗಬೇಕೆಂದರೆ ವ್ಯಕ್ತಿತ್ವ ಇರಲೇಬೇಕು. ತನಗೆ ತಾನೇ ಸಿದ್ದ ವಿಮರ್ಶಿಸಿಕೊಳ್ಳುತ್ತಿದ್ದ, ನನಗೆ ಆ ವ್ಯಕ್ತಿತ್ವದ ಕೊರತೆ ಇದೆ ಎಂದು. ಆದರೂ ವಿಧಿಯನ್ನು ನಂಬಿದ ಸಿದ್ದ ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ವೇದಾಂತಕ್ಕೆ ಕಟ್ಟು ಬಿದ್ದು ಅಧ್ಯಕ್ಷ ಗಾದಿ ಹತ್ತಲೇಬೇಕಾಯಿತು. ಅಧ್ಯಕ್ಷರಾದ ಒಂದು ವಾರವೆಲ್ಲ ಸನ್ಮಾನ ಕಾರ್ಯಕ್ರಮದಲ್ಲೇ ನಡೆಯಿತು. ಆಗ ಹಲವು ಬಾರಿ ಅವನಿಗೆ ಅನಿಸಿದ್ದು, ನಾನು ಹಬ್ಬಕ್ಕೆ ತಂದ ಹರಕೆಯ ಕುರಿಯಾಗಿದ್ದೇನೆಯೇ ಎಂದು. ಅಧ್ಯಕ್ಷಗಿರಿಯ ಬಿಸಿ ತಗುಲಲು ಆರಂಭಿಸಿದ್ದು ಒಂದು ವಾರದ ಬಳಿಕವೇ. ನಗರ ನೈರ್ಮಲೀಕರಣ ಹೇಗಿದೆ ಎಂದು ವೀಕ್ಷಣೆಗೆ ಹೊರಟ ಪ್ರೆಸಿಡೆಂಟ್ ಸಿದ್ದಪ್ಪನ ಅನುಭವ ಬಲು ಅಚ್ಚರಿಯದಾಗಿತ್ತು. ಜಾಡಮಾಲಿಗಳ ಸುಳಿವೇ ಇಲ್ಲ. ಆದರೆ ಹಾಜರಾತಿಯಲ್ಲಿ ಮಾತ್ರ ನಲವತ್ತು ಜಾಡಮಾಲಿಗಳ ಸಹಿ. ಆದರೆ ವಾಸ್ತವದಲ್ಲಿ ಇದ್ದದ್ದು ಹತ್ತು ಜನ ಮಾತ್ರವೇ. ಕೂಲಂಕುಷ ವಿಚಾರಣೆಯಿಂದ ತಿಳಿದ ವಿಷಯ, ಒಂದು ದಿನದ ಹಾಜರಾತಿಗೆ ರೂಪಾಯಿ ಹತ್ತು. ಸೂಪರ್ವೈಸರ್ಗೆ ಕೊಟ್ಟರಾಯಿತೆಂದು ಈ ಸುಲಭದ ದಾರಿ ಯಾರಿಗೆ ಬೇಡ? ಇದೆಲ್ಲ ಮಾಮೂಲು ಬಿಡಿ ಸ್ವಾಮಿ, ನಿಮಗಿದು ಗೊತ್ತಾಗೋದಿಲ್ಲ, ನೋಡಿಲ್ಲ ಅಂದ್ಕೊಂಡ್ಬಿಡಿ ಎಂದು ಹಿತನುಡಿಯನ್ನಿತ್ತ ಜೊತೆಯಲ್ಲಿದ್ದ ಅನುಭವಿ ಕೌನ್ಸಿಲರ್. ನಿನ್ನಂತಹ ಎಷ್ಟೊಂದು ಪ್ರೆಸಿಡೆಂಟ್ಗಳನ್ನು ನೋಡಲಿಲ್ಲ ಎಂದು ಸೂಪರ್ವೈಸರ್ ಮನದಲ್ಲೇ ನಕ್ಕ. ಸ್ವಾಮಿ ಪ್ರೆಸಿಡೆಂಟ್ ಅವರೇ, ನೋಡಿ ನಿಮ್ಮ ನೀರು ಎಂದು ಮುದುಕಿಯೊಬ್ಬಳು ಒಂದು ಗ್ಲಾಸ್ನಲ್ಲಿ ಆಗ ತಾನೇ ಕೊಳಾಯಿಯಿಂದ ಹಿಡಿದ ನೀರನ್ನು ತೋರಿಸಿದಳು. ಅದರಲ್ಲಿನ ತೇಲಾಡುವ ಕ್ರಿಮಿಗಳನ್ನು ನೋಡಿದ ಸಿದ್ದ ನೀರು ಸರಬರಾಜು ಕೇಂದ್ರಕ್ಕೆ ಓಡಿದ. ಅಲ್ಲಿನ ಅವ್ಯವಸ್ಥೆಯನ್ನು ಕಂಡು ಮೂಕನಾದ. ಹಲವಾರು ನೀರು ಸರಬರಾಜು ಬಂಡಿಗಳು ನೀರು ಮಾರಾಟಕ್ಕೋಸ್ಕರ ಪುರಸಭೆಯ ನೀರು ಸರಬರಾಜು ಕೇಂದ್ರದಲ್ಲಿ ನಿಂತಿದ್ದವು. ಒಂದು ಬಂಡಿ ನೀರಿಗೆ ಲಂಚ ಇಷ್ಟೆಂದು ತೀರ್ಮಾನವಾಗಿತ್ತು. ನೀರು ಪರಿಷ್ಕರಣ ಘಟಕ ಸುಸ್ಥಿತಿಯಲ್ಲಿ ಇಲ್ಲವೆಂದು ಬಂದ ನೀರನ್ನು ಹಾಗೆಯೇ ಹರಿಸುತ್ತಿದ್ದರು. ಸೂಕ್ತ ಸೂಚನೆಗಳನ್ನು ನೀಡಿ ಅಲ್ಲಿಂದ ಹೊರಟರು ಪ್ರೆಸಿಡೆಂಟರು.
ಪುರಸಭೆಗೆ ಹೋಗಿ ಕುಳಿತಾಕ್ಷಣ ಪ್ರೆಸಿಡೆಂಟ್ ಅವರಿಗೆ ಇನ್ನೊಂದು ಆಘಾತ ಕಾದಿತ್ತು. ಅಂದು ಬೆಳಗ್ಗೆ ಅವರೇ ಪರಿವೀಕ್ಷಣೆ ಮಾಡಿದ್ದ ರಸ್ತೆ ದುರಸ್ತಿ ಕಾರ್ಯದ ಬಿಲ್ಲು ಬಂದಿತ್ತು ಕಾಂಟ್ರಾಕ್ಟರ್ನಿಂದ. ಹತ್ತು ಹನ್ನೆರಡು ಬಾಂಡ್ಲಿ ಮಣ್ಣು ಹಾಕಿ ರಸ್ತೆ ಬದಿಯ ಹೊಂಡವನ್ನು ಮುಚ್ಚಿದ್ದರು. ಅದನ್ನು ಡಾಂಬರು ತುಂಬಿ ರೋಡ್ ರೋಲರ್ ಹೊಡೆಸಿ ಸರಿಪಡಿಸಬೇಕೆಂದು ಗುತ್ತಿಗೆದಾರನಿಗೆ ಖಡಕ್ ಆದೇಶವನ್ನು ಕೊಟ್ಟಿದ್ದರು. ಅದರ ಬದಲಾಗಿ ಬಿಲ್ ಪಾಸ್ ಮಾಡಿಸಲು ಆಡಳಿತ ಪಕ್ಷದ ಸದಸ್ಯನೋರ್ವ ಅವಸರಿಸುವುದನ್ನು ನೋಡಿ, ಏನ್ರಿ ಇದೆಲ್ಲ ಎಂದು ಪ್ರೆಸಿಡೆಂಟ್ ಕೇಳುವುದರೊಳಗೆ, ಇವೆಲ್ಲ ಕೇಳಬಾರ್ದು, ನಿಮ್ಮ ಪವರ್ ಒಳಗಡೆ ಬಿಲ್ ಬರುತ್ತೋ ಇಲ್ವೋ ನೋಡಿ ಪಾಸ್ ಮಾಡಿ ಬಿಸಾಕಿ ಎಂದು ಆಣತಿ ಮಾಡಿದ ಗುತ್ತಿಗೆದಾರನೊಂದಿಗಿದ್ದ ಆ ಸದಸ್ಯ. ಮತ್ತೆ ಸಿದ್ದಪ್ಪನವರಿಗೆ ಬಸವಣ್ಣನವರ ವಚನ ನೆನಪಾಯಿತು. ಲೋಕದ ಡೊಂಕನ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಎಂದು. ಮತ್ತೆರಡು ದಿನಗಳಲ್ಲಿ ಪುರಸಭಾ ಮಳಿಗೆಗಳ ಹರಾಜು ಪ್ರಕ್ರಿಯೆ ಆರಂಭವಾಯಿತು. ಅದೊಂದು ದೊಡ್ಡ ಕರ್ಮಕಾಂಡ. ಆಶ್ಚರ್ಯವೆಂದರೆ ಸದಸ್ಯರುಗಳಿಗೆ ಮಳಿಗೆಗಳ ಕೋಟಾ ವ್ಯವಸ್ಥೆ, ಅದರ ಹರಾಜಿನಲ್ಲಿ ಭಾಗಿಯಾದವರು ಮತ್ತು ವಸೂಲಿ ಕೂಡ ಸದಸ್ಯರ ಪ್ರತಿನಿಧಿಗಳಿಂದಲೇ. ಪುರಸಭೆಯ ಆದಾಯಕ್ಕೆ ಧಕ್ಕೆ ಪ್ರೆಸಿಡೆಂಟ್ ಎಂದಾಗ ಇನ್ನೊಬ್ಬ ಸದಸ್ಯರಿಂದ ಉತ್ತರ, ನಿಮ್ಮನ್ನು ಪ್ರೆಸಿಡೆಂಟ್ ಮಾಡಿರುವುದೇ ನಮ್ಮ ಯೋಗ್ಯತೆಗೆ ಧಕ್ಕೆ ಎಂದು. ಹಿತಮಿತ ಭಾಷೆಯಾದ ಸಿದ್ದಪ್ಪ ಅವರಿಗೆ ಸಹಿಸಲಾರದ ಅವಮಾನವಾಯಿತು. ಆಡಲಾರ, ಅನುಭವಿಸಲಾರ. ಆಶ್ರಯ ಯೋಜನೆ ಅಡಿಯಲ್ಲಿ ಆರ್ಭಟದ ಪ್ರಚಾರದ ಹಿನ್ನೆಲೆಯಲ್ಲಿಯೂ ನಡೆಯುತ್ತಿರುವ ವಂಚನೆ, ಮೋಸ ಪುರಸಭೆಗೆ ಕಳಂಕವನ್ನು ತರುತ್ತಿರುವ ವಿಚಾರ ಗೊತ್ತಿದ್ದರೂ ಏನೂ ಮಾಡಲಾಗದ ಅಸಹಾಯಕ ಸ್ಥಿತಿ, ಆದಾಯ ಪ್ರಮಾಣಪತ್ರ, ಜಾತಿ ಪ್ರಮಾಣಪತ್ರಗಳಲ್ಲಿನ ಮೋಸ, ಮಧ್ಯವರ್ತಿಗಳಿಂದ ಸುಲಿಗೆ ಇವೆಲ್ಲವೂ ಹೇಗೆ ಬಡ ಜನರ ಆಶೋತ್ತರಗಳನ್ನು ಮಣ್ಣುಪಾಲು ಮಾಡುತ್ತಿದೆ ಎಂದು ಕಣ್ಣಾರೆ ಕಂಡು ತಾನೂ ಇದರಲ್ಲಿ ಶಾಮೀಲಾದೆನಲ್ಲ ಎಂದು ಸಿದ್ದಪ್ಪ ತುಂಬಾ ಪರಿತಪಿಸಲಾರಂಭಿಸಿದ. ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು ಎಂದುಕೊಂಡಿದ್ದ ಸಿದ್ದನಿಗೆ ಇದು ಸತ್ತಂತಹ ಅನುಭವವಾಯಿತು. ಪುರಸಭೆಯ ಕಂದಾಯ ಬಾಕಿ ವಸೂಲಿ ಕಾರ್ಯಕ್ರಮ ಹಮ್ಮಿಕೊಂಡಾಗ ಹೇಗೆ ಬಡ ಜನತೆಯನ್ನು ಲೂಟಿ ಮಾಡುತ್ತಿದ್ದಾರೆ ಎಂದು ನೋಡಿದ ಸಿದ್ದಪ್ಪ ಮೂಕವಿಸ್ಮಿತನಾದ. ಪುರಸಭೆ ದಂಡು ಸಮೇತ ಮನೆಗೆ ನುಗ್ಗಿ ಲೂಟಿ ಮಾಡುವ ನೀಚತನವನ್ನು ತನ್ನ ಅಧಿಕಾರ ಅವಧಿಯಲ್ಲೂ ನಡೆಯುತ್ತಿದೆಯಲ್ಲ ಎಂದು ಸಿದ್ದಪ್ಪ ಕುಗ್ಗಿ ಹೋದ. ಅದರಲ್ಲೂ ಬಡಗಿ ಪಾಪಣ್ಣನ ಮರಗೆಲಸದ ಸಾಮಾನುಗಳನ್ನು ಹೊತ್ತು ತಂದ ದಿನ ಸಿದ್ದಪ್ಪನಿಗೆ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡಂತೆ ಅನಿಸಿತು. ಒಂದು ಬಲಿಷ್ಠ ಕೋಮಿನ ರಾಜಕೀಯ ಸಂಚಿಗೆ ಒಳಗಾಗಿ ರಾತ್ರೋರಾತ್ರಿ ಆಣತಿ ಮಾಡಿಸಿಕೊಂಡು ಮುಂಜಾವಿನಲ್ಲಿ ಅಯ್ಯನವರ ಸಂಬಂಧಿಕರ ಮನೆಯನ್ನು ರಸ್ತೆಗೆ ಒತ್ತುವರಿಯಾಗಿದೆ ಎಂದು ಒಡೆದಾಗ ಮಕ್ಕಳ ಆಕ್ರಂದನ, ಸಜ್ಜನ ರಾಮಣ್ಣನವರು ಮನನೊಂದು ಹಾಕಿದ ಶಾಪ ಯೋಚಿಸಿದಾಗ ಇದಕ್ಕೆಲ್ಲ ತಾನೂ ಪಾತ್ರಧಾರಿ ಆದೆನಲ್ಲ ಎಂದುಕೊಂಡಾಗ ಸಿದ್ದ ಮಾನಸಿಕವಾಗಿ ಜರ್ಜರಿತನಾದ.
ಹೀಗೆ ಹತ್ತು ಹಲವಾರು ಅಹಿತಕರ ಘಟನೆಗಳು ಸಿದ್ದನ ಕೇವಲ ಒಂದು ತಿಂಗಳ ಅಧಿಕಾರದ ಅವಧಿಯಲ್ಲಿ ನಡೆಯಿತು. ಅದೊಂದು ದಿನ ಸಿದ್ದ ತನ್ನ ಪ್ರೆಸಿಡೆಂಟ್ ದಿನಗಳ ಘಟನಾವಳಿಗಳ ಒಳಿತು ಕೆಡಕುಗಳ ತುಲನಾತ್ಮಕ ಚಿಂತನೆಯಲ್ಲಿ ತೊಡಗಿದ. ತನ್ನಿಂದಾದ ಉಪಕಾರ ಅಪಕಾರ, ತನ್ನಿಂದ ನಾಗರಿಕರಿಗಾದ ಒಳಿತು ಕೆಡುಕು, ತನ್ನ ಅಧಿಕಾರದ ಸದ್ಬಳಕೆ ದುರ್ಬಳಕೆ ಇವುಗಳೆಲ್ಲದರ ವಿಚಾರ ಮಂಥನ ಮಾಡಿದಾಗ ಮನದ ಅಂತರಾಳದಿಂದ ಹೊರಟ ಧ್ವನಿ ಒಂದೇ: ನನಗೆ ನಾನೇ ಮೋಸ ಮಾಡಿಕೊಂಡಿದ್ದೇನೆ. ನನ್ನ ಸದ್ವಿಚಾರಗಳಿಗೆ, ಸಚ್ಚಿಂತನೆಗೆ, ನನ್ನ ಸತ್ವ್ಯವಹಾರಕ್ಕೆ ನಾನು ನ್ಯಾಯವನ್ನು ದೊರಕಿಸಿಕೊಟ್ಟಿಲ್ಲ. ಬದಲಾಗಿ ಇತರರ ವಂಚನೆ, ಸುಲಿಗೆ, ಮೋಸ, ಹಿಂಸೆ, ಬೆದರಿಕೆಗಳಿಗೆ ನನ್ನ ಅರಿವಿಲ್ಲದೆ ನಾನು ಭಾಗಿಯಾಗಿದ್ದೇನೆ ಎಂದು. ಇದೇ ಯೋಚನೆಗಳು ಪುಂಖಾನುಪುಂಖವಾಗಿ ಎದ್ದು ಮನಸ್ಸಿನಲ್ಲಿ ತರಂಗಗಳನ್ನೆಬ್ಬಿಸಲಾರಂಭಿಸಿದವು. ಮನಸ್ಸು ಡೋಲಾಯಮಾನ ಸ್ಥಿತಿಯಿಂದ ಮನಃಪಟಲದಲ್ಲೆದ್ದ ತರಂಗಗಳು ಒಂದು ಸುಸ್ಥಿತಿಯನ್ನು ತಲುಪಲು ಬಹಳ ವೇಳೆಯೇ ಬೇಕಾಯಿತು. ಕೊನೆಗೂ ಸಿದ್ದ ಅಯ್ಯನವರ ಆಶೀರ್ವಾದದಿಂದ ತನ್ನ ಆಧ್ಯಾತ್ಮಿಕ ಚಿಂತನೆಗಳಿಂದ ಆ ಸ್ಥಿತಿಯನ್ನು ತಲುಪಿದ. ಸ್ಥಿತಪ್ರಜ್ಞನಾದ, ನೆಮ್ಮದಿಯ ನಿಟ್ಟುಸಿರು ಬಿಟ್ಟ. ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ, ತಾಲೂಕ್ ತಹಶೀಲ್ದಾರ್ ಅವರಿಗೆ ತಾನೊಂದು ತ್ವರಿತ ಕಾರ್ಯಕ್ಕಾಗಿ ಒಂದು ವಾರದ ಕಾಲ ರಜೆಯಲ್ಲಿ ಹೋಗುವುದಾಗಿ ತಿಳಿಸಿ ಒಬ್ಬನೇ ಹೊರಟ. ತನ್ನ ಸಂಗಾತಿಗಳಿಗೂ ತಾನು ಎಲ್ಲಿ ಹೊರಟಿರುವೆನೆಂದು ಹೇಳುವುದು ಅಪ್ರಸ್ತುತ ಎಂದುಕೊಂಡ. ಇತ್ತ ಆ ನಗರದಲ್ಲಿ ಈ ಒಂದು ವಾರದಿಂದ ಒಂದೇ ವಿಚಾರದ ಬಗ್ಗೆ ಕುತೂಹಲ, ಚರ್ಚೆ, ಮಾತುಕತೆ. ಪ್ರೆಸಿಡೆಂಟರ ಸುಳಿವಿಲ್ಲ, ಏನಾಗಿರಬಹುದು ಎಂಬ ಗುಮಾನಿ. ಊರಿನ ಎಲ್ಲ ಚಾವಡಿಯಲ್ಲೂ ಅದೇ ಬಿಸಿ ಬಿಸಿ ಚರ್ಚೆ, ಪ್ರೆಸಿಡೆಂಟ್ ಸಿದ್ದಪ್ಪನವರಿಗೆ ಏನಾಯಿತು ಎಂದು, ಎಲ್ಲಿಗೆ ಹೋಗಿರಬಹುದು ಎಂದು. ಅಧ್ಯಕ್ಷರ ಸ್ಥಾನ ಖಾಲಿಯಾಗಿರುವುದನ್ನು ಕಂಡು ಬಹಳಷ್ಟು ಸದಸ್ಯರು ಸಂತೋಷಪಟ್ಟರು. ಕೆಲವರ ಗುಮಾನಿ ರೌಡಿ ರಂಗನೇ ಏನೋ ಮಾಡಿದ್ದಾನೆಂದು. ಊರ ಜನಗಳು ಕೆಲವರು ಹೇಡಿ ಓಡಿಹೋದ ಎಂದರೆ, ಇನ್ನು ಕೆಲವರು ಒಳ್ಳೆಯವರಿಗೆ ಎಲ್ಲಿದೆ ಕಾಲ ಎಂದು ಬೇಸರಿಸಿದರು. ಮತ್ತೊಂದಿಷ್ಟು ಜನ ರಾಮಣ್ಣನವರ ಶಾಪ ಸುಮ್ಮನೆ ಬಿಟ್ಟೀತೆ. ಹೀಗೆ ಹಲವು ಸಂಶಯಗಳು, ಹಲವು ಅನುಮಾನಗಳು. ಯಾರೂ ನಿಜಸ್ಥಿತಿಯನ್ನು ಅರಿಯುವ ಪ್ರಯತ್ನವನ್ನೂ ಮಾಡಲಿಲ್ಲ. ಒಟ್ಟಿನಲ್ಲಿ ಕೆಲವು ದಿನಗಳು ಹಲವರ ಬಾಯಿಗೆ ಗ್ರಾಸವಾಗಿದ್ದ ಪ್ರೆಸಿಡೆಂಟ್ ಸಿದ್ದ. ಅತ್ತ ಸಿದ್ದ ಹೊರಟಿದ್ದು ಅಯ್ಯನವರ ಗುರುಗಳಾದ ಶ್ರೀ ಶ್ರೀ ಶರಣ ಮಲ್ಲಿಕಾರ್ಜುನ ಸ್ವಾಮಿಗಳ ಆಶ್ರಮಕ್ಕೆ. ಅಯ್ಯನವರ ಸಂಗಡ ಹಲವಾರು ಬಾರಿ ಸಿದ್ದ ಸ್ವಾಮಿಗಳ ಸೇವಾ ಕೈಂಕರ್ಯದಲ್ಲಿ ಭಾಗಿಯಾಗಿದ್ದ. ಸಿದ್ಧನ ಶ್ರದ್ಧೆ, ಶಿಸ್ತು, ದೇವರಲ್ಲಿ ಗುರುವಿನಲ್ಲಿ ಅವನಿಗಿದ್ದ ಭಕ್ತಿಯನ್ನು ಸ್ವಾಮಿಗಳು ಮುಕ್ತಕಂಠದಿಂದ ಹೊಗಳುತ್ತಿದ್ದರು. ಸ್ವಾಮಿಗಳು ಪೂರ್ವಾಶ್ರಮದಲ್ಲಿ ಇಂಜಿನಿಯರಿಂಗ್ ವೃತ್ತಿ ಶಿಕ್ಷಣವನ್ನು ಪಡೆದಿದ್ದು ಕೆಲವು ವರ್ಷಗಳ ಕಾಲ ಸೇವಾನಿರತರಾಗಿದ್ದರು. ಪ್ರಾಯಶಃ ಅವರ ಯೌವನದಲ್ಲಿ ಒಂದು ಹುಡುಗಿಯಿಂದ ಪ್ರೀತಿ ಸಿಂಚನವಾಗಿ ಅದರಿಂದ ವಂಚಿತರಾಗದಿದ್ದರೆ ಸೇವೆಗೆ ವಿದಾಯ ಹೇಳಿ ವಿರಕ್ತರಾಗಿ ತಮ್ಮದೇ ಆದ ಆಶ್ರಮವನ್ನು ಸ್ಥಾಪಿಸುತ್ತಿರಲಿಲ್ಲವೇನೋ.
ಸಂಸ್ಕೃತ ಜ್ಞಾನ ಹೊಂದಿದ್ದ ಶ್ರೀಗಳು ವೇದಾಂತವನ್ನು ಆಯ್ಕೆ ಮಾಡಿಕೊಂಡು ಕರ್ಮ ಸಿದ್ಧಾಂತವನ್ನು ಅನುಸರಿಸುತ್ತಾ ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ತತ್ವಕ್ಕೆ ನಿಷ್ಠರಾಗಿದ್ದರು. ತಮ್ಮ ಪಿತ್ರಾರ್ಜಿತ ಜಮೀನಿನಲ್ಲಿ ಸುಮಾರು ಹತ್ತು ಎಕರೆ ಸ್ಥಳದಲ್ಲಿ ಮಾದರಿ ಆಶ್ರಮ, ಗುರುಕುಲ ಹಾಗೂ ಯೋಗ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಿದರು. ಹಲವು ಹಿತಚಿಂತಕರು ಶ್ರೀಗಳಿಗೆ ಬೇಕಾದಷ್ಟು ದೇಣಿಗೆಯನ್ನು ನೀಡಿದರು. ಈ ಆಶ್ರಮ ಪ್ರಗತಿಪರ ಚಿಂತಕರಿಗೆ ಅನುಭವ ಮಂಟಪದಂತೆ, ವ್ಯಕ್ತಿ ವಿಕಸನ ಕೇಂದ್ರದಂತೆ. ಇವುಗಳೆಲ್ಲವೂ ಧಾರ್ಮಿಕ ತಳಹದಿಯ ಮೇಲೆಯೇ ನಡೆಸಿಕೊಂಡು ಹೋಗುತ್ತಿದ್ದರು ಪೂಜ್ಯ ಶ್ರೀಗಳವರು. ಸಿದ್ಧ ಶ್ರೀ ಶ್ರೀ ಸ್ವಾಮಿಗಳನ್ನು ಭೇಟಿಯಾಗಿ ಅಯ್ಯನವರು ಶಿವೈಕ್ಯರಾದ ಮೇಲೆ ತಾನು ಆರಿಸಿಕೊಂಡು ಬಂದ ದಾರಿಯನ್ನು, ಅನಪೇಕ್ಷಿತವಾಗಿ ಬಂದ ಜವಾಬ್ದಾರಿಯನ್ನು, ಅದನ್ನು ನಿರ್ವಹಿಸಲು ತನಗೆದುರಾಗಿ ಬಂದ ಅಡೆತಡೆಗಳ ಸೂಕ್ಷ್ಮ ಚಿತ್ರಣವನ್ನು ಅವರ ಮುಂದಿಟ್ಟು ಮಾರ್ಗದರ್ಶನ ನೀಡಬೇಕೆಂದು ವಿನಂತಿಸಿಕೊಂಡ. ಶ್ರೀಗಳು ಕೆಲವು ದಿನ ಆಶ್ರಮದಲ್ಲಿ ವಿಶ್ರಾಂತನಾಗಿರುವಂತೆ ಆದೇಶಿಸಿದರು. ಮೂರೇ ದಿನಗಳಲ್ಲಿ ಸಿದ್ಧ ತನ್ನ ಚಿಂತೆ, ಸಂದಿಗ್ಧತೆ, ಮಾನಸಿಕ ತುಮುಲಗಳಿಂದ ಹೊರಬಂದ. ಪ್ರಶಾಂತ ಚಿತ್ತನಾದ. ಶ್ರೀಗಳು ಸಿದ್ಧ ಮಾನಸಿಕವಾಗಿ ಉಪದೇಶಕ್ಕೆ ಸಿದ್ಧನಿದ್ದಾನೆಂದು ಗ್ರಹಿಸಿದರು. ಅಂತೆಯೇ ತಮ್ಮ ಉಪದೇಶಾಮೃತವನ್ನು ಉಣಿಸಲಾರಂಭಿಸಿದರು. ನೀನು ಪ್ರೆಸಿಡೆಂಟ್ ಸಿದ್ದಪ್ಪನಾದರೂ ನನಗೆ ಸಿದ್ಧನೇ, ನನ್ನ ಶಿಷ್ಯನೇ ಅಂದುಕೊಂಡು ಕೆಲವು ಆಡಳಿತಾತ್ಮಕ ಸೂಕ್ಷ್ಮಗಳನ್ನು ತಿಳಿಸಲು ಬಯಸುತ್ತೇನೆ. ನನ್ನ ಸ್ವಾನುಭವ, ನಾನು ಹಿರಿಯರಿಂದ ಪುಸ್ತಕಗಳಿಂದ ಕೇಳಿ ಓದಿ ಮನನ ಮಾಡಿಕೊಂಡ ಈ ವಿಚಾರಗಳನ್ನು ಕೇಳು ಹಾಗೂ ಯೋಚಿಸಿ ನೋಡು. ನಿನ್ನ ಈ ಗುರುತರ ಜವಾಬ್ದಾರಿಯಲ್ಲಿ ಈ ಸಲಹೆಗಳನ್ನು, ಸಿದ್ಧವಾಕ್ಯಗಳನ್ನು ಹೇಗೆ ಬಳಸಬಹುದು ಎಂಬುದನ್ನು. ನೀನಾಗಿ ಈ ಅಧಿಕಾರವನ್ನು ಬಯಸಿದ್ದೀಯೇನು? ಇಲ್ವಲ್ಲ. ನಿನ್ನ ನಿಸ್ವಾರ್ಥ ಸಾಮಾಜಿಕ ಕಳಕಳಿಯನ್ನು ಗುರುತಿಸಿ ಜನ ನಿನ್ನನ್ನು ಈ ಮಹತ್ತರ ಪದವಿಗೆ ಏರಿಸಿದ್ದಾರೆ. ನೀನು ಯಾವ ಅಧಿಕಾರದಲ್ಲಿದ್ದರೂ ಸಾಮಾನ್ಯರೊಂದಿಗೆ ಕಲೆತು ಬೆರೆತಾಗ ನಿನ್ನ ಅಹಂ ಕರಗುತ್ತದೆ. ಇದರಿಂದ ಸಾಮಾನ್ಯರಲ್ಲಿ ನಿನ್ನ ಬಗ್ಗೆ ವಿಶ್ವಾಸ ಅಧಿಕವಾಗುತ್ತದೆ. ನಿನಗೆ ಶತಾಯಗತಾಯ ಈ ಪದವಿಯಲ್ಲಿ ಹೇಗಾದರೂ ಮುಂದುವರಿಯಲೇಬೇಕೆಂಬ ಸ್ವಾರ್ಥ ಮೋಹ ಇದೆಯೇನು? ನಾನು ಗ್ರಹಿಸಿದಂತೆ ಆ ಅಪೇಕ್ಷೆ ನಿನ್ನದಲ್ಲ. ಹಾಗಿದ್ದ ಮೇಲೆ ನಿನ್ನ ಪದವಿಯೊಂದಿಗೆ ಹೊಂದಿಕೊಂಡಿರುವ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ನೀನು ನಿರ್ಭೀತ. ಯಾರ ಹಂಗು ಯಾರ ಭಯವೂ ನಿನ್ನಲ್ಲಿರಬೇಕಾಗಿಲ್ಲ. ಆತ್ಮಸ್ಥೈರ್ಯವನ್ನು ಬೆಳೆಸಿಕೊ. ನಿನ್ನ ಹುದ್ದೆಯ ಸಂಪೂರ್ಣ ಜ್ಞಾನವನ್ನು ಪಡೆದುಕೊ. ಅರ್ಥಾತ್ ಹುದ್ದೆಯ ಜವಾಬ್ದಾರಿಗಳು, ಕರ್ತವ್ಯಗಳು ಇತ್ಯಾದಿ. ನಿನ್ನ ಕರ್ತವ್ಯದಲ್ಲಿ ನೀನು ನಿರತನಾಗಿ ನಿನ್ನ ಜವಾಬ್ದಾರಿಯನ್ನು ನೀನು ನಿರ್ವಹಿಸಿದಾಗ ನಿನ್ನ ಹುದ್ದೆಯ ಯಶಸ್ಸಿನ ಅರ್ಧ ಹಾದಿಯನ್ನು ತುಳಿದಂತೆ. ಯಾವುದೇ ಗುರಿಯನ್ನು ತಲುಪಬೇಕಾದರೂ ಮುಂದಾಳು ಒಳ್ಳೆಯ ರೀತಿಯಲ್ಲಿ ತಂಡದೊಡನೆ ಸಂಭಾಷಿಸಬೇಕಾಗುತ್ತದೆ. ಅವರಿಗೆ ಗುರಿಯ ಪ್ರಾಮುಖ್ಯತೆಯನ್ನು ಮನವರಿಕೆ ಮಾಡಿಕೊಟ್ಟು ಸರಳ ಮಾರ್ಗಗಳನ್ನೂ ತೋರಿಸಬೇಕಾಗುತ್ತದೆ. ಈ ದಿಸೆಯಲ್ಲಿ ಮುಖಂಡನ ಭಾವನಾತ್ಮಕ ಬುದ್ಧಿವಂತಿಕೆ ಬಹಳಷ್ಟು ಸಹಕಾರಿ. ಯಾರ್ಯಾರಿಗೆ ಹೇಗೆ ಹೇಗೆ ತಿಳಿ ಹೇಳಬೇಕೆಂಬುದನ್ನು ಸುಲಭವಾಗಿ ಅರ್ಥೈಸಿಕೊಳ್ಳಬಹುದು.
ಫಲಾಫಲಗಳನ್ನು ಭಗವಂತನಿಗೆ ಅರ್ಪಿಸಿ ಯಾರು ನಿರ್ಲಿಪ್ತನಾಗಿ ಕರ್ತವ್ಯಗಳನ್ನು ಮಾಡುವನೋ ಆತನಿಗೆ ತಾವರೆಯ ಎಲೆಯ ಮೇಲೆ ನೀರು ಬಿದ್ದರೂ ಹೇಗೆ ನೀರಿನ ಲೇಪವಿರುವುದಿಲ್ಲವೋ ಹಾಗೆ ತನ್ನ ಕರ್ತವ್ಯದಲ್ಲಿ ಪಾಪದ ಲೇಪವಿರುವುದಿಲ್ಲ. ಆತ ಎಂದೂ ಕರ್ತವ್ಯ ವಿಮುಖನಾಗಲಾರ. ಪ್ರಿಯವಾದುದನ್ನು ಸಾಧಿಸಿದಾಗ ಅತಿ ಉತ್ಸುಕತೆಯಿಂದ ಹರ್ಷಪಡುವುದಾಗಲಿ, ಅಪ್ರಿಯ ಘಟಿಸಿದಾಗ ಸದಾ ಶೋಕಚಿತ್ತನಾಗುವುದಾಗಲಿ ಸಮಚಿತ್ತನಲ್ಲಿ ಶೋಭಿಸುವುದಿಲ್ಲ. ಎಲ್ಲದಕ್ಕೂ ನಾನೇ ಕಾರಣೀಭೂತನೆಂಬ ಅತಿಯಾದ ಕಾಳಜಿಯೂ ಸರಿಯಲ್ಲ. ಸಾಧನೆಯನ್ನು ಹಂಚಿಕೊಳ್ಳುವುದು, ಸೋಲಿನ ಜವಾಬ್ದಾರಿಯನ್ನು ತಾನೇ ಹೊರುವುದು ಉತ್ತಮ ನಾಯಕನ ಗುಣಲಕ್ಷಣಗಳಲ್ಲಿ ಒಂದು. ಪ್ರತಿಯೊಂದು ಹುದ್ದೆಯಲ್ಲಿಯೂ ಗದ್ದುಗೆಯಲ್ಲಿಯೂ ಹೂವು ಇರುತ್ತದೆ, ಅದರೊಂದಿಗೆ ಮುಳ್ಳು ಇರುತ್ತೆ. ಹುದ್ದೆಯ ಎತ್ತರಕ್ಕನುಗುಣವಾಗಿ ಹೂವಿನ ಮಧುರತೆ ಹಾಗೂ ಮುಳ್ಳಿನ ತೀವ್ರತೆಯು ಅಧಿಕವಾಗುತ್ತಾ ಹೋಗುತ್ತದೆ. ನೀನು ಅಧಿಕಾರದ ಲಾಭವನ್ನು ಸ್ವಾರ್ಥಕ್ಕಾಗಿ ಎಂದೂ ಬಳಸದಿರು. ಅದೆಲ್ಲವೂ ನಿನ್ನನ್ನು ಈ ಅಧಿಕಾರದಲ್ಲಿ ಕಾಣಬಯಸಿದ ಸಾಮಾನ್ಯ ಜನರಿಗೆ ಸೇರಬೇಕಾದದ್ದು. ನೀನು ಕುಳಿತಿರುವುದು ಗಾಜಿನ ಮಂಟಪದಲ್ಲಿ ಎಂದುಕೋ. ನಿನ್ನ ಪ್ರತಿಯೊಂದು ನಡೆ ಕೂಡ ಇತರರಿಗೆ ಕಾಣುವಂತಹುದು. ನಿನ್ನ ಎಚ್ಚರಿಕೆಯಲ್ಲಿ ನೀನಿರಬೇಕು. ನಿನ್ನ ಸಹ ಅಧಿಕಾರಿಗಳಲ್ಲಿ, ಸಹೋದ್ಯೋಗಿಗಳಲ್ಲಿ ಕರ್ತವ್ಯ ಜ್ಞಾನವನ್ನು ಪ್ರಚೋದಿಸಬೇಕು. ಬಹಳಷ್ಟು ಸಾಮಾನ್ಯರಲ್ಲಿ ಕರ್ತವ್ಯ ಪ್ರಜ್ಞೆ ಅಜ್ಞಾನದಿಂದ ಮುಚ್ಚಿರುತ್ತದೆ. ಅದನ್ನು ತೆರೆಸಬೇಕಾದದ್ದು ಮುಖಂಡನ ಜವಾಬ್ದಾರಿಯೇ ಆಗಿರುತ್ತೆ. ಈ ದಿಸೆಯಲ್ಲಿ ಸಾಮ, ದಾನ, ಭೇದ, ದಂಡ ಪ್ರಯೋಗ ಅನಿವಾರ್ಯವೂ ಆಗಿರುತ್ತದೆ. ನಿನ್ನ ಅಧಿಕಾರದ ಪರಿಧಿಯಲ್ಲಿರುವ ಪ್ರತಿಯೋರ್ವನಿಗೂ ತನ್ನ ತನ್ನ ಕರ್ತವ್ಯಗಳನ್ನು ನಿರ್ವಹಿಸುವಲ್ಲಿ ಮುಕ್ತ ಅವಕಾಶವನ್ನು ನೀಡಬೇಕು. ಒಂದು ವೇಳೆ ತಿಳುವಳಿಕೆ ಇಲ್ಲದಿದ್ದರೆ, ಮಾರ್ಗವೇ ಸರಿ ಇಲ್ಲವಾದಲ್ಲಿ ಬೇಕಾದ ಪ್ರಜ್ಞೆಯನ್ನು ನೀಡಿ ಉತ್ತಮ ಮಾರ್ಗವನ್ನು ತೋರಿಸುವುದು ಉತ್ತಮ ನಾಯಕನ ಜವಾಬ್ದಾರಿಯಾಗಿರುತ್ತದೆ. ಮೇಲಾಗಿ ಸದಾ ಮನದಲ್ಲಿ ಒಂದು ನಿಶ್ಚಯವನ್ನಿಟ್ಟುಕೋ, ತೇನ ವಿನ ತೃಣಮಪಿ ನ ಚರತಿ. ಈ ಅವಕಾಶವನ್ನು ಆ ದಯಾಮಯನು ಕರುಣಿಸಿದ್ದಾನೆ. ಅದನ್ನು ನಿನ್ನ ಪಾಲಿನ ಪಂಚಾಮೃತ ಎಂದುಕೊಳ್ಳಬೇಕು. ನಿನ್ನಲ್ಲಿ ಆ ಯೋಗ್ಯತೆ, ದಕ್ಷತೆ ಇದೆ ಎನ್ನುವುದಕ್ಕಾಗಿ ಅವಕಾಶವನ್ನು ನೀಡಿದ್ದಾನೆ. ಇಂದು ಈ ಪದವಿಯಲ್ಲಿ ಇದ್ದೇನೆ, ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಾಳಿನ ಬಗ್ಗೆ ನೀನ್ಯಾಕೆ ಇಂದಿನಿಂದಲೇ ಚಿಂತಿಸುತ್ತೀಯಾ? ನಾಳೆಯನ್ನ ಬಲ್ಲವರಾರು? ಪ್ರಾಯಶಃ ನಾನೀಗ ತಿಳಿಸಿದ ವಿಚಾರಗಳು ನಿನ್ನ ಮನಸ್ಥೈರ್ಯವನ್ನು ಗಟ್ಟಿಗೊಳಿಸಿರಬೇಕು, ನಿನ್ನ ಕರ್ತವ್ಯ ಪ್ರಜ್ಞೆಯನ್ನು ಸ್ಥಿರಗೊಳಿಸಿರಬೇಕು. ಇನ್ನೇನಾದರೂ ಸಂಶಯಗಳಿದ್ದರೆ ಕೇಳಿಕೋ. ಶ್ರೀಗಳು ಅತ್ಯಮೂಲ್ಯ ಅಣಿಮುತ್ತುಗಳಂತಹ ಮಾತುಗಳನ್ನು ಹಲವಾರು ಸಿದ್ಧಾಂತ ಉದಾಹರಣೆ ಉಪಮೆಗಳಿಂದ ಸಿದ್ಧನಿಗೆ ಮನದಟ್ಟಾಗುವಂತೆ ವಿವರಿಸಿದರು. ಇದರಿಂದ ಪ್ರೇರಿತನಾದ ಸಿದ್ಧನ ವ್ಯಕ್ತಿತ್ವಕ್ಕೆ ಮತ್ತಷ್ಟು ಪಕ್ವತೆ ದೊರೆತಂತಾಯಿತು. ಶ್ರೀಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದ ಸಿದ್ಧ ತನ್ನ ಕಾಯಕದ ಯಶಸ್ವಿಗಾಗಿ ಶ್ರೀಗಳ ಉಪದೇಶವನ್ನು ಚಾಚೂ ತಪ್ಪದೆ ಪಾಲಿಸುವ ಸಂಕಲ್ಪವನ್ನು ಮಾಡಿದ. ಜನಗಳ ಸೇವೆಯೇ ಜನಾರ್ದನ ಸೇವೆ ಎಂಬ ತಮ್ಮ ನಂಬಿಕೆಗೆ ಮತ್ತಷ್ಟು ಪ್ರಚೋದನೆ ದೊರೆಯಿತು ಎಂದುಕೊಂಡ ಸಿದ್ಧ ಶ್ರೀಗಳಿಂದ ಆಶೀರ್ವಾದ ಪಡೆದ. ಮುಂದೆ ಎಂದಾದರೂ ಮನಸ್ಸು ಚಂಚಲ ಹೊಂದಿದರೆ ಶ್ರೀಗಳಿಂದ ಸಲಹೆ ಉಪದೇಶ ಪಡೆಯುವ ಭರವಸೆಯೊಂದಿಗೆ ಸಿದ್ದ ಶ್ರೀಗಳಿಂದ ಬೀಳ್ಕೊಂಡ. ಸಿದ್ಧನೀಗ ಪುಟವಿಟ್ಟ ಚಿನ್ನದಂತೆ ತನ್ನ ಮೆರುಗನ್ನು ಹೆಚ್ಚಿಸಿಕೊಂಡ. ತನ್ನ ಸಿದ್ಧಾಂತಕ್ಕೆ, ಆಲೋಚನೆಗಳಿಗೆ ಒಂದು ನೇರವಾದ ಗುರಿಯನ್ನು ಗುರುತಿಸಿಕೊಂಡ. ಆ ದಿಸೆಯಲ್ಲಿ ಕಾರ್ಯಪ್ರವೃತ್ತನಾದ. ಆಶ್ರಮದಿಂದ ಹೊರಟವನು ತನ್ನ ಕ್ಷೇತ್ರದ ಶಾಸಕರನ್ನು ಭೇಟಿ ಮಾಡಿ ಪುರಸಭೆಯನ್ನು ಶುದ್ಧೀಕರಿಸುವಲ್ಲಿ ನೆರವಾಗುವಂತೆ ಬಿನ್ನವಿಸಿದ. ಆತನ ಪ್ರಾಮಾಣಿಕ ಪ್ರಯತ್ನಕ್ಕೆ ಸಹಕರಿಸದಿರಲಾಗದೆ ತನ್ನ ಸಮ್ಮತಿ ಸೂಚಿಸುವುದರ ಜೊತೆಗೆ ಆದಷ್ಟು ಎಚ್ಚರಿಕೆಯಿಂದ ಮುಂದುವರಿಯುವಂತೆ ತಿಳಿ ಹೇಳಿದರು. ಜಿಲ್ಲಾ ಮುಖ್ಯಾಧಿಕಾರಿಗಳನ್ನು ಭೇಟಿ ಮಾಡಿ ಪುರಸಭೆಯ ಅಶಿಸ್ತು ಹಗರಣಗಳ ಬಗ್ಗೆ ವಿವರಣೆ ನೀಡಿ ತಪಾಸಣೆಗಾಗಿ ಲೆಕ್ಕ ಪರಿಶೋಧನೆ ಹಾಗೂ ವಿಚಕ್ಷಣ ದಳಗಳನ್ನು ಕಳುಹಿಸುವಂತೆ ವಿನಂತಿಸಿಕೊಂಡು ತನ್ನ ಕಾರ್ಯಸ್ಥಾನಕ್ಕೆ ಹಿಂದಿರುಗಿದರು ಪ್ರೆಸಿಡೆಂಟ್ ಸಿದ್ದಪ್ಪನವರು. ಹತ್ತು ದಿನಗಳ ಬಳಿಕ ಬಂದ ಸಿದ್ದಪ್ಪನವರನ್ನು ಕಂಡು ಮಹದಾಶ್ಚರ್ಯ ಕೆಲವು ಮಹನೀಯರುಗಳಿಗೆ. ಹೋದಿಯ ಪಿಶಾಚಿ ಎಂದರೆ ಬಂದೆ ಗವಾಕ್ಷಿಲಿ ಎಂದಂತಾಯ್ತಲ್ಲ ಎಂದು ಕೆಲವು ಕಾರ್ಪೊರೇಟರ್ಗಳ ಸಂಕಟ. ಒಂದು ಗುಂಪು ಪರಮಾನಂದದಿಂದ ಸಿದ್ದಪ್ಪನವರನ್ನು ಎದುರುಗೊಂಡು ಹತ್ತು ದಿನಗಳ ಅಂತೆ ಕಂತೆಗಳ ಪುರಾಣವನ್ನು ಬಿಚ್ಚಿಟ್ಟಿತು. ಸ್ಥಿತಪ್ರಜ್ಞ ಸಿದ್ದಪ್ಪ ಮುಗುಳ್ನಗೆಯೊಂದನ್ನು ಕೊಟ್ಟು ತನ್ನ ಕಾರ್ಯದಲ್ಲಿ ಮಗ್ನನಾದ. ಸಿದ್ದ ಮರಳಿ ಬಂದ ಮೂರನೇ ದಿನವೇ ಪುರಸಭಾ ನೌಕರರಿಗಾಗಿ ಬಯೋಮೆಟ್ರಿಕ್ ಸಿಸ್ಟಮನ್ನು ಅಳವಡಿಸಿದ. ಹಾಜರಾತಿಯ ಜೊತೆಯಲ್ಲಿಯೇ ಕೆಲಸಕ್ಕೆ ಹಾಜರಾದ ವೇಳೆ ಹಾಗೂ ಕೆಲಸ ಬಿಟ್ಟ ವೇಳೆಯ ರೆಕಾರ್ಡ್ ಮಾಡಿಕೊಳ್ಳಲಾಯಿತು. ಈ ಒಂದು ಆದೇಶದಿಂದಲೇ ಗಣನೀಯವಾಗಿ ಕೆಲಸ ಹಾಗೂ ಅದರ ಗುಣಮಟ್ಟದಲ್ಲಿ ಸುಧಾರಣೆಯಾಯಿತು. ಸೂಪರ್ವೈಸರ್ನನ್ನು ಕೆಲಸದಿಂದ ವಜಾಗೊಳಿಸುವ ಮೂಲಕ ಇತರ ಲಂಚಕೋರ ಸಿಬ್ಬಂದಿಗಳಿಗೆ ಎಚ್ಚರಿಕೆ ಗಂಟೆಯನ್ನು ಬಾರಿಸಿದಂತೆ ಅನಿಸಿತು. ನೀರು ಪರಿಷ್ಕರಣಾ ಕೇಂದ್ರದ ಯಂತ್ರೋಪಕರಣಗಳನ್ನು ಸರಿಪಡಿಸಿದ್ದಲ್ಲದೆ ಮುಂದೆ ಕೆಟ್ಟು ಹೋದಲ್ಲಿ ಸರಿಪಡಿಸುವ ಸಲುವಾಗಿ ವಾರ್ಷಿಕ ನಿರ್ವಹಣೆ ಜವಾಬ್ದಾರಿಯನ್ನು ಸಮರ್ಥ ಗುತ್ತಿಗೆದಾರರಿಗೆ ವಹಿಸಲಾಯಿತು. ಕುಡಿಯುವ ನೀರಿನ ಗುಣಮಟ್ಟದ ತಪಾಸಣೆ ಇಲ್ಲದೆ ನೀರು ಪೂರೈಸಬಾರದು ಎಂದು ಆಜ್ಞಾಪಿಸಲಾಯಿತು. ರಸ್ತೆ ಕಾಮಗಾರಿಯ ಲೋಪದೋಷಗಳನ್ನು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಸ್ಗಳಿಂದ ಟೆಕ್ನಿಕಲ್ ಆಡಿಟ್ ಮಾಡಿಸಿ ಕಂಟ್ರಾಕ್ಟರ್ಗಳ ಕೆಲಸದ ನ್ಯೂನತೆಗಳನ್ನು ಪಟ್ಟಿ ಮಾಡಿಸಿ ಅದರ ಸರಿಪಡಿಸುವಿಕೆಯ ಅಷ್ಟೂ ವೆಚ್ಚವನ್ನು ಅವರಿಂದಲೇ ವಸೂಲಿ ಮಾಡಿ ಅವರುಗಳನ್ನು ಕಪ್ಪುಪಟ್ಟಿಗೂ ಸೇರಿಸಲಾಯಿತು. ಇತರ ಕಾರ್ಪೊರೇಟರ್ಗಳ ಯಾವ ವಶೀಲಿ ಅಥವಾ ಬಲವಂತಕ್ಕೆ ಕಿಂಚಿತ್ತೂ ತಲೆಬಾಗಲಿಲ್ಲ ಪ್ರೆಸಿಡೆಂಟ್ ಸಿದ್ದಪ್ಪನವರು. ಒಂದು ವಾರದಲ್ಲಿ ಪುರಸಭೆಗೆ ಹಾಜರಾದ ವಿಚಕ್ಷಣಾ ದಳಕ್ಕೆ ಪುರಸಭಾ ಮಳಿಗೆಗಳ ಹರಾಜು ಪ್ರಕ್ರಿಯೆಯನ್ನು, ಅಕ್ಷಯ ಯೋಜನೆಯಲ್ಲಿ ನಡೆದ ಅವ್ಯವಹಾರಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸುವಂತೆ ವಿನಂತಿಸಲಾಯಿತು. ಕಂದಾಯ ಬಾಕಿಗಾಗಿ ಕುಟುಂಬದ ಆದಾಯ ಮೂಲವಾಗಿರುವಂತಹ ವಸ್ತುಗಳ ಮುಟ್ಟುಗೋಲು ಹಾಕುವ ಪ್ರಕ್ರಿಯೆಗೆ ನಿರ್ಬಂಧ ಹೇರಲಾಯಿತು. ಅಯ್ಯನವರ ಸಂಬಂಧಿಗಳ ಮನೆಯ ಸರ್ವೆ ನಡೆಸಿದಾಗ ಅವರಿಂದ ಒತ್ತುವರಿ ಇಲ್ಲದ್ದನ್ನು ದೃಢಪಡಿಸಿಕೊಂಡು ಅವರಿಗೆ ಆದ ನಷ್ಟವನ್ನು ಭರಿಸಲಾಯಿತು ಹಾಗೂ ಅವರಿಂದ ಅಪ್ರಿಯ ಘಟನೆಗಾಗಿ ಕ್ಷಮೆಯನ್ನು ಕೇಳಿದರು ಪ್ರೆಸಿಡೆಂಟ್ ಸಿದ್ದಪ್ಪನವರು. ಸಂಬಂಧಿಸಿದ ರೆವಿನ್ಯೂ ಅಧಿಕಾರಿಗಳಿಂದ ಅವರ ತಪ್ಪಿನ ಕಾರಣ ಕೇಳಿ ನೋಟಿಸ್ ನೀಡಲಾಯಿತು.
ಹೀಗೆ ಹಲವಾರು ಆದೇಶಗಳಿಂದ, ಕ್ರಮಗಳಿಂದ ಪುರಸಭಾ ಕಾರ್ಯವ್ಯಾಪ್ತಿಯಲ್ಲಿ ಬದಲಾವಣೆಯ ಗಾಳಿ ಬೀಸಲಾರಂಭಿಸಿತು. ಆ ಪಟ್ಟಣದ ಜನತೆ ಪುರಸಭೆಯ ದಕ್ಷತೆಯಲ್ಲಿ, ಪ್ರೆಸಿಡೆಂಟರ ಆಡಳಿತದಲ್ಲಿ ನವನವೀನ ಮಾರ್ಪಾಟುಗಳನ್ನು ಕಂಡು ಹರ್ಷಿಸಿದರು. ಮಾಧ್ಯಮದವರು ಪ್ರೆಸಿಡೆಂಟರ ಕುರಿತಾಗಿ ಶ್ಲಾಘಿಸಲಾರಂಭಿಸಿದರು. ಶಾಸಕರು ತಮ್ಮ ಆಯ್ಕೆಯನ್ನು ಪ್ರಶಂಸಿಸಿಕೊಂಡರು. ಬೇರಾವ ಸದಸ್ಯರಿಗೂ ಸಿದ್ದಪ್ಪನವರನ್ನು ವಿರೋಧಿಸುವ ನೈತಿಕತೆ ಇಲ್ಲವಾಯಿತು. ಜಿಲ್ಲಾ ಮಟ್ಟದಲ್ಲಿ ಈ ಪುರಸಭೆ ಮಾದರಿ ಪುರಸಭೆ ಎಂದೆನಿಸಿತು. ರಾಜ್ಯ ಮಟ್ಟದಲ್ಲಿಯೂ ತನ್ನ ಗಮನವನ್ನು ಸೆಳೆಯಿತು. ಅವಿರೋಧವಾಗಿ ಸಿದ್ದಪ್ಪನವರು ಎರಡನೇ ಬಾರಿಗೂ ಪ್ರೆಸಿಡೆಂಟಾಗಿಯೇ ಮುಂದುವರೆದರು. ಆಡಳಿತ ಪಕ್ಷದ ಹಿರಿಯ ಮುಖಂಡರು ಪ್ರೆಸಿಡೆಂಟ್ ಸಿದ್ದಪ್ಪನವರಲ್ಲಿ ಜನಾನುರಾಗಿ ಮುಂದಾಳತ್ವವನ್ನು ಕಂಡರು. ಸ್ವತಂತ್ರ ಅಭ್ಯರ್ಥಿಯಾಗಿ ಪ್ರವರ್ಧಮಾನಕ್ಕೆ ಬಂದ ಸಿದ್ದಪ್ಪನವರನ್ನು ಭವಿಷ್ಯದಲ್ಲಿ ರಾಷ್ಟ್ರಮಟ್ಟದ ನಾಯಕನಾದಾನು ಎಂದು ಬೆಂಬಿಡದೆ ತಮ್ಮ ಪಕ್ಷಕ್ಕೆ ಸೇರುವಂತೆ ಒತ್ತಾಯಿಸುತ್ತಲೇ ಇದ್ದಾರೆ. ನಾಳೆಯನ್ನು ಬಲ್ಲವರಾರು? ಸಿದ್ದಪ್ಪನವರ ನಾಳೆ ಹೇಗಾಗಬಹುದೋ?
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.